ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಸೊ ಪಿಂಚಣಿ ಹಣಕ್ಕೆ ಏನ್ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿದೆ, ಈಗಾಗಲೇ ಯಾವ್ಯಾವ ಪಿಂಚಣಿ ಹಣ ಬಂದು ಬಿಡುಗಡೆ ಆಗಿದೆ, ಸೊ ಈ ಒಂದು ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಪಿಂಚಣಿ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದ್ಯಾ, ಸೊ ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ ಅಂದ್ಬಿಟ್ಟು ಕೂಡ ಡೌಟ್ ಕೇಳ್ತಾ ಇದ್ರಿ, ಕ್ವಶನ್ ಮಾಡ್ತಾ ಇದ್ರಿ. ನಮಗೆ ಈ ತರ ಡೌಟ್ ಇದೆ, ನಿಜವಾಗ್ಲೂ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆಯಾ, ಸೊ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗಿದೆ, ನಮ್ಗಿನ್ನೂ ಕೂಡ ಬಂದಿಲ್ವಲ್ಲ, ಏನ್ ಮಾಡ್ಬೇಕು ಅಂದ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಅದರಿಂದಾಗಿ ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ನಿಮ್ಗೆ ಇವಾಗ ಕ್ಲಾರಿಟಿ ಕೊಡ್ತೀನಿ. ಆ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಂದು ಹದಿನೇಳನೇ ತಾರೀಕು, ಸೊ ಹದಿನೇಳನೇ ತಾರೀಕು ಬಿಡುಗಡೆ ಆಗಿರೋದು ಸರ್ಕಾರದ ಮುಖಾಂತರ. ಸೊ ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಂದು ಮಾರ್ಚ್ ಹದಿನೇಳನೇ ತಾರೀಕು ಬಿಡುಗಡೆ ಆಗಿರುವಂತದ್ದು. ಸೊ ಮಾರ್ಚ್ ತಿಂಗಳ ಹದಿನೇಳನೇ ತಾರೀಕು ಬಿಡುಗಡೆ ಆಗಿದೆ. ಸೊ ಇವಾಗ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಬೇಕು ಅಂತಂದ್ರೆ ಮುಖ್ಯವಾಗಿ ಏನಂಶ ಅಂತಂದ್ರೆ ಈಗ ನಿಮಗೆ ಮಾರ್ಚ್ ತಿಂಗಳು ಹದಿನೇಳನೇ ತಾರೀಕು ಹಣ ಬಿಡುಗಡೆ ಆಯಿತು ಅಂತಂದ್ರೆ ಸೊ ಅದೊಂದೇ ದಿನದಲ್ಲಿ ಎಲ್ಲ ಎಲ್ಲರ ಖಾತೆಗೆ ಪಿಂಚಣಿ ಹಣ ಬರಬೇಕು ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಸೊ ನಾನು ನಿಮಗೆ ಮುಂಚೆನೆ ಹಳೆ ವಿಡಿಯೋಸ್ಗಳಲ್ಲೆಲ್ಲ ಕೂಡ ತಿಳಿಸಿದ್ದೀನಿ. ಈಗ ನೀವು ಪೋಸ್ಟ್ ಆಫೀಸಲ್ಲಿ ಖಾತೆ ತೆಗೆಸ್ಕೊಂಡಿದ್ದೀರಾ, ಖಾತೆ ಮಾಡಿಸ್ಕೊಂಡಿದ್ದೀರಾ ಅಂತ ಅನ್ನೋದಾದ್ರೆ ಸೊ ನಿಮಗೆ ಅದೇ ದಿನದಲ್ಲಿ ಇವಾಗ ಸರ್ಕಾರದ ಮುಖಾಂತರ ಪಿಂಚಣಿ ಹಣ ಅಂದ್ರೆ ಮಾರ್ಚ್ ತಿಂಗಳ ಪಿಂಚಣಿ ಹಣ ಬಂದು ಬಂದಿರೋದು, ಮಾರ್ಚ್ ತಿಂಗಳ pension ಹಣ ಬಂದಿರೋದು ಮಾರ್ಚ್ ಹದಿನೇಳನೇ ತಾರೀಕಲ್ಲಿ ಬಂದಿರುವಂಥದ್ದು. ಸೊ ಅದರಿಂದಾಗಿ ನೀವು ಹದಿನೇಳನೇ ತಾರೀಕು ಬಿಡುಗಡೆ ಆಗಿದೆ ಅಂತಂದ್ರೆ ಇವಾಗ ಯಾರ್ದು ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಇರುತ್ತೋ ಅವ್ರಿಗೆ ಮಾತ್ರ ಬಂದಿರುತ್ತೆ ಅದೇ ದಿನಾಂಕದಲ್ಲಿ. ಅಲ್ಲಿ ಯಾರ್ಯಾರು ಖಾತೆ ಮಾಡಿಸ್ಕೊಂಡಿರ್ತಾರೋ ಅವರೆಲ್ರಿಗೂ ಕೂಡ pension ಹಣ ಅನ್ನೋದು ಬಂದಿರುತ್ತೆ. ಆದ್ರೆ ಇವಾಗ ನೀವು ನಾವು ಕೆನರಾ ಬ್ಯಾಂಕಲ್ಲಿ ಮಾಡಿಸ್ಕೊಂಡಿದೀವಿ, ಎಸ್ ಬಿ ಐ ಅಲ್ಲಿ ಮಾಡಿಸ್ಕೊಂಡಿದೀವಿ, ಈ ತರ ಬೇರೆ ಬೇರೆ ಬ್ಯಾಂಕಲ್ಲಿ ಇರ್ತೀರಲ್ವಾ, ಸೊ ಅವ್ರಿಗೆ ಸ್ವಲ್ಪ ಅಂದ್ರೆ ಒಂದು ನೆಕ್ಸ್ಟ್ ಡೇಗೆ ನಿಮಗೆ ಅಮೌಂಟ್ ಅನ್ನೋದು ಬರುತ್ತೆ, pension ಅಮೌಂಟು ಬರುತ್ತೆ. ಸೊ ಈ ರೀತಿಯಾಗೂ ಇರುತ್ತೆ. ಯಾಕಂತಂದ್ರೆ ಇವಾಗ ಗೌರ್ಮೆಂಟ್ ಕಡೆಯಿಂದ ಈಗ ಹಣ ಬಿಟ್ಟಿದ್ದಾರೆ ಅಂತಂದ್ರೆ ಒಂದೇ ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಇವಾಗ ಗೃಹಲಕ್ಷ್ಮಿ ಯೋಜನೆ ತರ ಏನಲ್ಲ ಅದು. ಅಂದ್ರೆ ಇವಾಗ ಯಾರು ಪೋಸ್ಟ್ ಆಫೀಸ್ ಖಾತೆ ಮಾಡಿಸ್ಕೊಂಡಿರ್ತಾರೋ ಅವ್ರಿಗೆ ಫಸ್ಟ್ ಆದ್ಯತೆ ಇರುತ್ತೆ. ಅಂಡ್ ನಾವು ಅದರ್ಸ್ ಬ್ಯಾಂಕಲ್ಲಿ ಇದ್ದೀವಿ ಅನ್ನೋರಿಗೆ ನೆಕ್ಸ್ಟ್ ಡೇಗೆ ನಿಮ್ಮೆಲ್ರಿಗೂ ಕೂಡ ಅಮೌಂಟ್ ಬರುತ್ತೆ. ಸೊ ಇದು ಕ್ಲಾರಿಟಿನ ನಾನು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅಂದ್ರೆ ತುಂಬಾ ಜನ ನಾನು pension ಹಣಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಆಗಿದೆ ನೋಡಿ ಅಂತಂದಾಗ ನಿಜವಾಗ್ಲೂ ಬಿಡುಗಡೆ ಆಗಿದ್ಯಾ, ನಮ್ಗೆ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿದ್ರಿ. ಸೊ ಅದರಿಂದಾಗಿ ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಈ ತರನೂ ಕೂಡ ಇರುತ್ತೆ ನೋಡಿ ಅಂತ ಅಂದ್ಬಿಟ್ಟು.
ಈಗಾಗಲೇ ನಿಮಗೆ ಈ ಹಣ ಬಂದುಬಿಟ್ಟಿರುತ್ತೆ. ಯಾಕಂತಂದರೆ ಹದಿನೇಳನೇ ತಾರೀಕಲ್ಲಿ ಹಣ ಬಿಡುಗಡೆ ಆಗಿರೋದ್ರಿಂದ ಸೊ ನಿಮ್ಗೆ ಈಗಾಗಲೇ pension ಹಣ ಬಂದಿರುತ್ತೆ. ಆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬರದೇ ಇರೋರು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಸೊ ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅನ್ನೋದು ಕೂಡ ನಮಗೂ ಮಾಹಿತಿ ಸಿಗುತ್ತೆ. ಜೊತೆಗೆ ಯಾವ್ಯಾವ ಪಿಂಚಣಿ ಹಣ ಬಂದಿದೆ ಅನ್ನೋದು ಕೂಡ, ಅಂದರೆ ನಮಗೆ ಅಂತಲ್ಲ, ಇವಾಗ ಕಮೆಂಟ್ ನೋಡೋರ್ಗೂ ಕೂಡ ಮಾಹಿತಿ ಸಿಕ್ತಂಗಾಗತ್ತೆ. ಇವಾಗ ಅವ್ರಿಗೆ ಬಂದಿಲ್ಲ ಅಂತಂದ್ರೂ ಕೂಡ ಅವರು ಟೆನ್ಷನ್ ತಗೊಳ್ಳಲ್ಲ, ಯಾಕಂತಂದರೆ ನಮ್ಮ ಜಿಲ್ಲೆಗೆ ಇನ್ನೂ ಕೂಡ ಬಂದಿಲ್ಲ ಅನ್ಸುತ್ತೆ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದರಿಂದಾಗಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ತುಂಬಾ ಜನ ಹೇಳ್ತಾ ಇದ್ರಿ ನಮ್ಗೆ ಇನ್ನೂ ಕೂಡ ಜನವರಿದೇ ಬಂದಿಲ್ಲ, ಫೆಬ್ರವರಿದೇ ಬಂದಿಲ್ಲ, ನಾವು ಏನು ಮಾಡಬೇಕು ತಿಳಿಸಿ ತಿಳಿಸಿ ಅಂತ ಕೂಡ ಕಮೆಂಟ್ ನಾನು ನೋಡಿದೆ. ತುಂಬ ಅದೇ ಥರ ಕಮೆಂಟ್ ಮಾಡಿದ್ರಿ. ಯಾಕೆ ಆ ಥರ ಬಂದಿಲ್ಲ ನಿಮಗೆ ಫೆಬ್ರವರಿದಾಗಲಿ ಜನವರಿದಾಗಲಿ ಅಂತ ಅನ್ನೋದಾದರೆ, ಸೊ ಇವಾಗ ನಿಮ್ಮದು ಆಧಾರ್ ಕಾರ್ಡ್ ಬಂದು ಅಪ್ಡೇಟ್ ಆಗದೆ ಇರ್ಬೋದು. ಸೊ ಇದೊಂದು ಮುಖ್ಯ ಕಾರಣ ಇರುತ್ತೆ. ಸೊ ನೀವು ಅನ್ಕೋತೀರಾ ನಮ್ಮ ಆಧಾರ್ ಕಾರ್ಡ್ ಏನೂ ಕೂಡ ಪ್ರಾಬ್ಲಮ್ ಆಗಿಲ್ಲ, ನಾವು ಅಪ್ಡೇಟ್ ಕೂಡ ಮಾಡಿಸ್ಕೊಂಡಿದೀವಿ ಅಂತ ಅನ್ಕೊಂಡಿರ್ತೀರ. ಬಟ್ ಹತ್ತು ವರ್ಷ ಆಗಿದ್ರು ಕೂಡ ನಿಮ್ಮ ಆಧಾರ್ ಕಾರ್ಡ್ ಅನ್ನೋದು ಅಪ್ಡೇಟ್ ಆಗಿರೋದಿಲ್ಲ. ಸೊ ಆಧಾರ್ ಕಾರ್ಡಲ್ಲಿ ನಿಮ್ಮ ಫೋಟೋ ಆಗಲಿ ಮತ್ತೊಂದಾಗಲಿ ಅಪ್ಡೇಟ್ ಆಗಬೇಕಾಗತ್ತೆ. ಸೊ ಅಪ್ಡೇಟ್ ಆದಾಗ ಗೊತ್ತಾಗುತ್ತೆ ಗೌರ್ಮೆಂಟ್ಗೂ ಕೂಡ. ಅದು ಇವಾಗ ಒಂದಿಷ್ಟು ಅಪ್ಡೇಟ್ ತಪ್ಪಿದೆ ಅಂತಂದಾಗ ನೀವು ಅಪ್ಡೇಟ್ ಮಾಡಿಸೇ ಇಲ್ಲ. ಸೊ ಇವಾಗ ನೀವು ಒಂದು ಫೋಟೋನೇ ಅಪ್ಡೇಟ್ ಮಾಡಿಸಿಲ್ಲ ಅಂತ ಅನ್ಕೊಳ್ಳಿ, ಅದು ನಿಮ್ಮದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಆ್ಯಂಡ್ ಅಮೌಂಟ್ ಕೂಡ ನಿಮ್ಗೆ ನೀಡೋದಿಲ್ಲ. ಅದರಿಂದಾಗಿ ಚಿಕ್ಕ ಪುಟ್ಟಗಳನ್ನು ಅಂದರೆ ಮಿಸ್ಟೇಕ್ ನಾವು ಮಾಡಬಾರ್ದು. ಸೊ ಚಿಕ್ಕ ಪುಟ್ಟ ಅಂತ ಯಾವ್ದು ಅನ್ಕೊಂಡಿರ್ತೀವೋ ಸೊ ಅದೇ ನಮಗೆ ದೊಡ್ಡ ಪರಿಣಾಮ ಆಗಿಬಿಡುತ್ತೆ. ಸೊ ಈ ಒಂದು ಮಾಹಿತಿ ನಿಮಗೆ ತಿಳಿದೇ ಇರಬೇಕಾಗತ್ತೆ. ಸೊ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇದರ ಜೊತೆಗೆ ನೀವು ಯಾವುದಾದ್ರೂ ಬೇರೆ ಬ್ಯಾಂಕ್ ಅಕೌಂಟ್ ಮಾಡಿಸ್ಕೊಂಡಿದ್ದೀವಿ ನಾವು, ಅಲ್ಲಿಗೆ ಆಧಾರ್ ಲಿಂಕ್ ಮಾಡಿಸಿದೀನಿ ಅಂದರೆ ಸೊ ಅದು ಕೂಡ ತಪ್ಪಾಗುತ್ತೆ. ಈಗ ಈ ಬ್ಯಾಂಕಲ್ಲಿ ನಿಮ್ಮದು ಅಷ್ಟಾಗಿ ಆಧಾರ್ ಲಿಂಕ್ ಇರೋದಿಲ್ಲ, ಈ ಥರ ಮಾಡ್ಸೋಕೆ ಹೋಗ್ಬೇಡಿ. ಯಾರ್ಯಾರು pension ಹಣ ತಗೋತಾ ಇರ್ತೀರಾ, ಸೊ ಇವಾಗ ಒಂದೇ ಇದಕ್ಕೆ ನೀವು ಲಿಂಕ್ ಮಾಡಿಸ್ಕೋಬೇಕಾಗುತ್ತೆ ಒಂದು ಬ್ಯಾಂಕಿಗೆ ಅಂದಾಗ. ಸೊ ಬ್ಯಾಂಕ್ ಪಾಸ್ಬುಕ್ಗೆ ನಿಮ್ಮ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿಸಿರ್ಬೇಕಾಗತ್ತೆ. ನೀವು ಬೇರೆ ಕಡೆ ಲಿಂಕ್ ಆದಾಗ ಆ್ಯಂಡ್ ಇಲ್ಲಿ ಸ್ವಲ್ಪ ಅಮೌಂಟ್ ಬರೋದು ನಿಂತು ಹೋಗುತ್ತೆ. ಸೊ ಇದೊಂದು ಅಂಶ ನೀವು ಕೂಡ ತಿಳ್ಕೊಬೇಕಾಗತ್ತೆ. ಸೊ ಇದಿಷ್ಟು ಪ್ರಾಬ್ಲಮ್ ಆಗಿರೋದ್ರಿಂದ ನಿಮಗೆ ಹಣ ಬಂದಿರದೇ ಇರ್ಬೋದು. ಅದರಿಂದಾಗಿ ನೋಡ್ಕೊಳ್ಳಿ, ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆಯಾ ಆ್ಯಂಡ್ ಹತ್ತು ವರ್ಷ ಆಗ್ಬಿಟ್ಟಿದ್ಯಾ ಏನು ಅಂದ್ಬಿಟ್ಟು ಎಲ್ಲ ಕೂಡ ಅಲ್ಲೂ ಕೂಡ ತಿಳಿಸ್ತಾರೆ. ನೀವು ಹೋಗಿ ಕೇಳಿದ್ರೆ ಪೋಸ್ಟ್ ಆಫೀಸಲ್ಲೂ ಕೂಡ pension ದು ಹೇಳ್ತಾರೆ. ಆ್ಯಂಡ್ ನೋಡಿ ಕೇಳಿ ಆ್ಯಂಡ್ ವಿಚಾರಿಸಿ. ಜೊತೆಗೆ ಬ್ಯಾಂಕಲ್ಲೂ ಹೋಗಿ ನಿಮ್ದು ಏನಾದರೂ ಕೆ ವೈ ಸಿ ತಪ್ಪಾಗಿದೆಯಾ ಅಥವಾ ಇವಾಗ ಆಧಾರ್ ಕಾರ್ಡ್ ಇವಾಗ ನೀವು ಬೇರೆ ಬ್ಯಾಂಕಲ್ಲಿ ಮಾಡಿಸ್ಕೊಂಡಿರ್ತೀರಾ, ಆಧಾರ್ ಕಾರ್ಡ್ ಲಿಂಕ್ ಅಲ್ಲಾಗಿದೆಯಾ, ಸೊ ಇಲ್ಲಿ ಆಧಾರ್ ಲಿಂಕ್ ಆಗಿಲ್ವಾ ಅನ್ನೋದನ್ನೆಲ್ಲ ಕೇಳಿ. ಮತ್ತು ಫೋನ್ ನಂಬರು ಕೂಡ ಲಿಂಕ್ ಆಗಿದೆಯಾ ಏನು ಎಲ್ಲವನ್ನು ಕೂಡ ನೀವು ವಿಚಾರಿಸ್ಕೋಬೇಕಾಗತ್ತೆ. ಹೇಳದ್ನಲ್ಲ, ಒಂದು ಫೋಟೋ ಇಂದನೇ ನಿಮ್ಮದು ಒಂದು ಅಕ್ಸೆಪ್ಟೇ ಆಗೋದಿಲ್ಲ. ಅಲ್ಲಿ ಅಕ್ಸೆಪ್ಟ್ ಆದ್ರೂ ಕೂಡ ಅಮೌಂಟನ್ನ ಸ್ಟಾಪ್ ಮಾಡಿಬಿಡ್ತಾರೆ. ಸೊ ಪ್ರಾಬ್ಲಮ್ ಆಗಿದೆ ಇದು ಯಾಕೋ ಅಂತ ಅಂದ್ಬಿಟ್ಟು ಅದನ್ನು ತೆಗಿತಾರೆ. ಈಗ ಯಾಕಂತಂದರೆ ತುಂಬ ಜನ pension ಗೆ ಅರ್ಜಿ ಸಲ್ಲಿಸ್ತಾ ಇರ್ತಾರೆ, pension ಪಡಿತಾ ಇರ್ತಾರೆ. ಸೊ ಅದರಿಂದಾಗಿ ಇವಾಗ ಒಂದು ಚಿಕ್ಕ ಮಿಸ್ಟೇಕ್ ಆಗಿದೆ ಅಂತ ಅಂದರೂ ಕೂಡ ಹಣ ನೀಡೋದಿಲ್ಲ, ಸ್ಟಾಪ್ ಮಾಡ್ತಾರೆ. ಸೊ ಈ ಅಂಶನೆಲ್ಲ ನೀವು ಗಮನಿಸ್ಬಿಟ್ಟು ಅದಕ್ಕೆ ಪರಿಹಾರನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇನ್ನು ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಂದಿದೆ, ಅಂಗವಿಕಲ ಪಿಂಚಣಿ ಹಣ ಕೂಡ ಬಂದಿದೆ, ಮತ್ತೆ ವಿಧವಾ ಪಿಂಚಣಿ ಹಣ ಕೂಡ ಬಂದಿದೆ. ಸೊ ವಿಧವಾ ಪಿಂಚಣಿ ಹಣ ಡಬಲ್ ಮಾಡಿದ್ರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ನಾನು ನೀಡಿದ್ದೆ. ಸೊ ಯಾವ ತಿಂಗಳಿಂದ ನಿಮಗೆ ಡಬಲ್ ಪಿಂಚಣಿ ಬರುತ್ತೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು ಏನು ಅಂತ ಅಂದ್ಬಿಟ್ಟು ನಾನು ಮುಂಬರುವಂತಹ ವಿಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ಯಾಕಂತ ಅಂದರೆ ಇವಾಗ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ.
ಸೊ ಅದರಿಂದಾಗಿ ಸರ್ಕಾರ ಮಾಹಿತಿ ನಿರ್ಧಾರ ತಗೊಂಡ ಮೇಲೆ ಅದನ್ನು ನೀಡ್ತಾರೆ. ಆವಾಗ ನಾನು ನಿಮ್ಗೆಲ್ರಿಗೂ ಕೂಡ ಹೇಳ್ತೀನಿ. ಸೊ ಅಲ್ಲಿವರೆಗೂ ನೀವು ಕೂಡ ವೆಯ್ಟ್ ಮಾಡಿ ಅಂತ ಕೂಡ ಹೇಳ್ತೀನಿ. ಯಾಕಂತಂದರೆ ಈಗ ಬಂದಿರುವಂತಹ ಹೊಸದಾದಂತಹ ಬದಲಾವಣೆ ಅದು, ಆದ್ರಿಂದ ಅದು ಸ್ವಲ್ಪ ದಿನಗಳ ಕಾಲಾವಕಾಶ ತಗೊಳ್ಳುತ್ತೆ. ಹೌದು, ಕಾರ್ಯರೂಪಕ್ಕೆ ಬರಲಿಕ್ಕೆ ಸ್ವಲ್ಪ ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ. ಸೊ ಅವಾಗ ನಾನು ನಿಮಗೆ ಮಾಹಿತಿನ ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾರ್ಚ್ ತಿಂಗಳ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ಪಿಂಚಣಿ ಹಣ ಯಾರ್ಯಾರಿಗೆ ಬಂದಿದೆ ಮತ್ತು ಯಾವ ದಿನಾಂಕದಲ್ಲಿ ಬಂದಿದೆ, ಈಗ ಬರದೇ ಇರೋರು ಕೂಡ ವೆಯ್ಟ್ ಮಾಡಬೇಕಾಗತ್ತೆ. ಈ ತಿಂಗಳು ಮುಗಿಯೋವರೆಗೂ ಕೂಡ ವೆಯ್ಟ್ ಮಾಡಿ, ಅದರಲ್ಲೂ ಕೂಡ ನಿಮಗೆ ಹಣ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಅದರಿಂದಾಗಿ ಯಾವ ದಿನದಲ್ಲಾದರೂ ಹಣ ಬರ್ಬೋದು, ಅದು ನಮಗೆ ಕೂಡ ಗೊತ್ತಿರೋದಿಲ್ಲ ಅಲ್ವಾ. ಸರ್ಕಾರ ಯಾವಾಗ ಹಣ ನೀಡ್ತಾರೆ ಅನ್ನೋದು ಯಾರಿಗೂ ಕೂಡ ಮಾಹಿತಿ ಸಿಕ್ಕಿರೋದಿಲ್ಲ. ಅಂದರೆ ವೆಯ್ಟ್ ಮಾಡಿ, ಈ ತಿಂಗಳು ಮುಗಿಯೋವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ, ಒಂದು ಇಪ್ಪತ್ತೈದನೇ ತಾರೀಕು ಆಗೋವರೆಗೂ ವೆಯ್ಟ್ ಮಾಡಿ ಬರುತ್ತೆ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಮಾರ್ಚ್ ತಿಂಗಳ ಪಿಂಚಣಿ ಹಣದ ಬಗ್ಗೆ ನಾನು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಮಾರ್ಚ್ ತಿಂಗಳ ಪಿಂಚಣಿ ಹಣ ಯಾವ ದಿನಾಂಕದಲ್ಲಿ ಬರುತ್ತೆ, ಈಗಾಗಲೇ ಬರದೇ ಇರೋರು ಏನು ಮಾಡಬೇಕು ಏನು ಅಂತ ಎಲ್ಲ ಮಾಹಿತಿನೂ ಕೂಡ ನಾನು ತಿಳಿಸಿದ್ದೀನಿ ಅಂತಲೇ ಅನ್ಕೊಂಡಿದ್ದೀನಿ. ಸೊ ಮಾರ್ಚ್ ತಿಂಗಳ ಪಿಂಚಣಿ ಹಣ ನಿಮ್ಗಿನ್ನೂ ಕೂಡ ಬಂದಿಲ್ಲ ಅಂತಂದರೆ ಇಪ್ಪತ್ತೈದನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡಿ ನೋಡೋಣ, ಅಷ್ಟರಲ್ಲಿ ನಿಮಗೂ ಕೂಡ ಪಿಂಚಣಿ ಹಣ ಬರುತ್ತೆ. ಬಂದ ಮೇಲೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಬಂದ ಮೇಲೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಶೇರ್ ಮಾಡುವ ಮುಖಾಂತರ ಅವ್ರಿಗೂ ಕೂಡ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಇಲ್ಲಿಯವರೆಗೂ ನನ್ನ ವಿಡಿಯೋನ ನೀವೆಲ್ಲರೂ ಕೂಡ ನೋಡಿದ್ದೀರಾ ಅಂಡ್ ಮಾಹಿತಿ ಕೂಡ ತಿಳ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಧನ್ಯವಾದಗಳು.